ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಲ್ಲಿ ಮುನೇಕೊಳ್ಳಾಳ ಮಾರತಳ್ಳಿ ಹತ್ರ ಗೀತಾ ರೆಡ್ಡಿಯವರ ಸುಪುತ್ರ, ಗೀತಾ ರೆಡ್ಡಿಯವರ ಮಗ ನೋಡಿ ಎಷ್ಟು ಚೆನ್ನಾಗಿದ್ದಾನೆ, ಎಷ್ಟು ಮುದ್ದಾಗಿದ್ದಾನೆ, ಎಷ್ಟು ಮುದ್ದು ಮುದ್ದಾಗಿದ್ದಾನೆ. ತನ್ನ ತಾಯಿ ಇವತ್ತು ಎತ್ತು ಒತ್ತು ಬೆಳೆಸಿ 9 ತಿಂಗಳು ಎತ್ತಿ ಎದೆ ಹಾಲು ಕುಡಿಸಿ, ಊಟ ಹಾಕ್ಸಿ, ಚಡ್ಡಿ ಹಾಕ್ಸಿ, ಬಟ್ಟೆ ಹಾಕ್ಸಿ, ತನ್ನ ಮಗ ಚೆನ್ನಾಗಿರಬೇಕು, ತನ್ನ ಮಗ ಮುದ್ದಾಗಿರಬೇಕು, ತನ್ನ ಮಗ ಒಂದು ಸಾಧನೆ ಮಾಡಬೇಕು, ನನ್ನ ಮಗ ನನ್ನ ಮುಂದೆ ಚೆನ್ನಾಗಿ ಬೆಳಿಬೇಕು ಅಂತಂದೇಳಿ ತನ್ನ ತಂದೆ ತಾಯಿಗಳು ಭಾಳ ಅದ್ಭುತವಾಗಿ ಮಕ್ಕಳನ್ನು ಬೆಳೆಸಿರ್ತಾರೆ. ಯಾವ ತಂದೆ ತಾಯಿ ಕೂಡ ಮಕ್ಕಳು ಹಾಳಾಗಿ ಹೋಗ್ಬಾರ್ದು ಅಂತಂದೇಳಿ ಬೆಳೆಸಿರಲ್ಲ. ನನ್ನ ಮಗ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಏನಾರು ಒಂದು ಸಾಧನೆ ಮಾಡಬೇಕು, ಚೆನ್ನಾಗಿ ಒಳ್ಳೆ ಕೆಲ್ಸಕ್ಕೆ ಹೋಗಬೇಕು ಅಂತಂದೇಳಿ ತಮ್ಮ ಮಕ್ಕಳನ್ನ ಚೆನ್ನಾಗಿ ಸಾಕಿರ್ತಾರೆ, ಅದ್ಭುತವಾಗಿ ಬೆಳೆಸಿರ್ತಾರೆ, ಅದ್ಭುತವಾಗಿ ಅವ್ರನ್ನ ವಿದ್ಯೆ ಬುದ್ಧಿ ಕಲಿಸಿ ತಂದೆ ತಾಯಿಗಳು ನೋಡ್ಕೊಂಡಿರ್ತಾರೆ. ಆದರೆ ನೋಡಿ, 21 ವರ್ಷ, ಕೇವಲ 21 ವರ್ಷಕ್ಕೆ ಈ ಮಗ ದೇವ್ರ ಹತ್ರ ಹೋಗ್ತಾನೆ. ಏನು ವಿಪರ್ಯಾಸ ಅಂದರೆ, ಎಂಥ ದುರ್ದೈವ ಅಂದರೆ, ತನ್ನ ಮಗ ಚೆನ್ನಾಗಿ ಪೈಲಟ್ ಆಗಬೇಕು ಅಂತ ಹೇಳಿ ಆ ಮಗನೂ ಕೂಡ ಮೋನಿಶ್ ಅಂತಂದೇಳಿ ಭಾಳ ಅದ್ಭುತವಾಗಿ ನಾನು ಪೈಲಟ್ ಆಗಬೇಕು ಅಂತೇಳಿ ಕನಸು ಕಂಡಿರ್ತಾನೆ, ಟ್ರೈನಿಂಗ್ ಕೂಡ ಹೋಗ್ತಾ ಇರ್ತಾನೆ. ಆದರೆ ಕೇವಲ 21 ವರ್ಷದಲ್ಲಿ ದೇವರು ಬೇಡ ನೀನು ಅಂತಂದು ಹೇಳ್ಬಿಟ್ಟು ಕರ್ಕೊಂಬಿಡ್ತಾನೆ ತನ್ನ ಹತ್ರ ತಾನು. ಇವತ್ತು ಆ ಮಗನ ಹೆಸರಲ್ಲಿ, ಮೋನಿಶ್ ಎಂಬ ಮಗನ ಹೆಸರಲ್ಲಿ ಮೋನಿಶ್ ಚಾರಿಟೇಬಲ್ ಟ್ರಸ್ಟ್ ಅಂತ ಇಟ್ಕೊಂಡು ಗೀತಾ ರೆಡ್ಡಿಯವರು ಪ್ರತಿ ವರ್ಷವೂ ಆ ಮಗನ ಹೆಸರಲ್ಲಿ ಆ ಜನ್ಮದಿನ ದಿನ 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 ಆಚರಣೆ ದಿವಸ ಆ ಮಗನ ಹೆಸರಲ್ಲಿ ಸಾಧನೆ ಮಾಡಿರೋರು ಯಾರ್ಯಾರು ಯುವಕರು ಸಾಧನೆ ಮಾಡಿರ್ತಾರೋ ಆ ಮಗನ ನೆನಪಿನಿಗೋಸ್ಕರ ಆ ಮಕ್ಕಳ ಒಂದೇನು ಮೋನಿಶ ಚಾರಿಟೇಬಲ್ ಟ್ರಸ್ಟ್ ಇದೆಯಲ್ಲ, ಆ ಹೆಸರಿಟ್ಕೊಂಡು ಸಹಾಯ ಮಾಡೋದು ಯಾರಿಗಾರೋ ಯಾರು ಇಲ್ದವ್ರಿಗೆ ಮತ್ತು ಅನಾಥಾಶ್ರಮಗಳಿಗೆ ಇನ್ನೂ ಬೇಕಾದಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ದಾರೆ. ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮಗನ ಹೆಸರಲ್ಲಿ ಮಗ ನನ್ನ ಜೊತೆಗೇ ಇದ್ದಾನೆ, ಮಗ ತನ್ನ ಮಗನ್ನ ಬೇರೆಯವರಲ್ಲಿ ನನ್ನ ಮಗ ಇವರು ನನ್ನ ಮಕ್ಕಳಾಗಿರ್ಬೋದು, ಯಾಕೆ ನಾನು ಬೇರೆ ಅನ್ಕೋಬೇಕು ಅಂತೇಳಿ ಬೇರೆ ಮಕ್ಕಳನ್ನು ನನ್ನ ಮಕ್ಕಳು ಅನ್ಕೊಂಡು ಇವತ್ತು ಸಾಧನೆ ಮಾಡುವ ಮಕ್ಕಳಿಗೆ, ಸಾಧನೆ ಮಾಡುವ ಜನಗಳಿಗೆ ಕೆಲವ್ರನ್ನ ಆಯ್ಕೆ ಮಾಡ್ಕೊಂಡು ಇವರು ಪ್ರತಿ ವರ್ಷವೂ ಕೂಡ ಅವರಿಗೆ ಒಂದು ಯುವ ಮಾಣಿಕ್ಯ ಅಂತಂದೇಳಿ ಪ್ರಶಸ್ತಿ ಕೊಟ್ಕೊಂಡು ಬರ್ತಾಯಿದ್ದಾರೆ. ಈ ವರ್ಷವೂ ಕೂಡ 9/11/2025 ಭಾನುವಾರ ನವಂಬರ್ ತಿಂಗಳು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ನಮ್ಮ ಗೀತಾ ಮೇಡಮ್ ಅವರು. ನೋಡಿ ಎಷ್ಟು ಮುದ್ದು ಮುದ್ದಾಗಿದ್ದಾನೆ, ಎಷ್ಟು ಚೆನ್ನಾಗಿದ್ದಾನೆ ಈ ತಾಯಿ ದೇವರು ಮತ್ತು ಮಗ ಎಷ್ಟು ಅದ್ಭುತವಾಗಿ ಬೆಳೆಸಿ ಇಷ್ಟು ದೊಡ್ಡವನಾದ ಮೇಲೆ ನಮ್ಮ ಕೈಯಿಂದ ನಮ್ಮ ಕಣ್ಮುಂದೆ ದೂರ ಆಗ್ಬಿಟ್ರೆ ಎಷ್ಟು ದುಃಖ ಆಗುತ್ತೆ ಅಂದರೆ, ಆ ದುಃಖ ಒಂದು ದುಃಖ ಒಂದು ನಿಜವಾಗ್ಲೂ ಅದನ್ನು ಹೇಳೋಕ್ಕಾಗಲ್ಲ, ಅಷ್ಟು ಬೇಜಾರಾಗುತ್ತೆ ನಿಜವಾಗ್ಲೂ. ಸ್ನೇಹಿತರೆ ನೋಡಿದ್ರಲ್ಲ, ಎಷ್ಟು ಮುದ್ದಾದ ಮಗು, ಎಷ್ಟು ಮುದ್ದಾದ ಸಾಕಿದ್ದಾರೆ, ಎಷ್ಟು ಮುದ್ದಾಗಿ ನೋಡ್ಕೊಂಡಿದ್ದಾರೆ. ಅಷ್ಟು ಒಂದು ಮುದ್ದಾದ ಮಗು ನಮ್ಮ ಕಣ್ಣು ಮುಂದೆನೇ ಇಲ್ದಂಗೆ ಆಗ್ಬಿಟ್ರೆ ಎಷ್ಟು ಮನಸ್ಸಿಗೆ ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ. ಆ ತಾಯಿಗೆ ಆ ದುಃಖ ಭರಿಸುವ ಶಕ್ತಿ ಕೊಡಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಆ ಮಗನ ನಾನು ಮರಿಬಾರ್ದು, ನನ್ನ ಜೀವ ಇರೋವರೆಗೂ ನಾನು ಮರಿಬಾರ್ದು ಅಂತ ಈ ಗೀತಾ ರೆಡ್ಡಿ ಮೇಡಮ್ ಅವರು ಪ್ರತಿ ವರ್ಷವೂ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅಂಗವಿಕಲರಿಗಾಗಿರ್ಬೋದು, ಇನ್ನು ಆಶ್ರಮಗಳಿಗಾಗಿರ್ಬೋದು ಸಹಾಯ ಮಾಡ್ಕೊಂಬರ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಈ ಥರ ಯಾರಿಗೂ ಆಗೋದು ಬೇಡ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ ಮಗನ ಹೆಸರಲ್ಲೇ ಆ ಮೋನಿಶ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೆಸರಿಟ್ಕೊಂಡು ಈ ಒಂದು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಮಗ ನನ್ನ ಜೊತೆಗೇನೆ ಇರಬೇಕು, ನನ್ನ ಅವ್ನು ಬಿಟ್ಟು ಹೋಗಿಲ್ಲ, ನನ್ನ ಪಕ್ಕದಲ್ಲೇ ಇದ್ದಾನೆ, ನನ್ನ ಜೊತೆಗೆ ಇದ್ದಾನೆ, ಯಾವಾಗಲೂ ನನ್ನ ಜೊತೆಗೆ ಇರಬೇಕು ಅಂತಂದೇಳಿ ಆ ಮಗನ ನೆನಪಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿದಿನವೂ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಇನ್ನೂ ಇಂಥ ಕಾರ್ಯಕ್ರಮಗಳನ್ನು ಮಾಡಲಿ, ಮಾಡ್ಕೊತಿರಲಿ. ಬಡವರಿಗೆ ಮತ್ತು ಅಂಗವಿಕಲರಿಗೆ, ಅಂಧರಿಗೆ ನಾ ಸಹಾಯ ಮಾಡಿ ಅಂತಂದೇಳಿ ಆ ಮೇಡಮ್ ಅವರಿಗೆ ನಾನು ಕೇಳ್ಕೊತಿದ್ದೀನಿ. ನಮಸ್ಕಾರ ಮೇಡಮ್, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಮೇಡಮ್.